ಆತ್ಮೀಯರೇ, Kruthi Vvruthi ವಾಹಿನಿಗೆ ಸುಸ್ವಾಗತ. ನಾನು ಡಾಕ್ಟರ್ ರಾಮಚಂದ್ರ ಪುರೋಹಿತ್. ಈ ದಿನದ ಅಧ್ಯಾತ್ಮ ಯುವ ರಂಜಿನಿಯಲ್ಲಿ ಒಂದು ವಿಚಾರವನ್ನು ನಿಮ್ಮ ಮುಂದೆ ಹಂಚಿಕೊಳ್ಬೇಕು ಅಂತ ಅಪೇಕ್ಷೆ ಪಡ್ತೇನೆ.
ಆತ್ಮೀಯರೇ, ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಶ್ರೀಕೃಷ್ಣ ಅಂದುಕೊಳ್ಳಿ ನಮಗೆ ನಮ್ಮ ಕಣ್ಣ ಮುಂದೆ ಬರುವಂಥದ್ದು ಭಗವದ್ಗೀತೆಯೇ. ಭಗವದ್ಗೀತೆಯನ್ನ ಅನೇಕರು ಅನೇಕ ದೃಷ್ಟಿಯಲ್ಲಿ ಕಂಡಿದ್ದಾರೆ. ಶ್ರೀಕೃಷ್ಣ ಈ ಗೀತೆಯನ್ನ ಯಾವ ದೃಷ್ಟಿಯಲ್ಲಿ ಕಂಡಿದ್ದಾನೆ? ಕೃಷ್ಣನ ದೃಷ್ಟಿಯಲ್ಲಿ ಗೀತೆ. ಭಗವದ್ಗೀತೆಯನ್ನ ಅರ್ಜುನನಿಗೆ ಉಪದೇಶ ಮಾಡಿರ್ತಕ್ಕಂತಹ ಗೀತಾಚಾರ್ಯ ಶ್ರೀಕೃಷ್ಣ ಭಗವದ್ಗೀತೆಯ ಬಗ್ಗೆ ಯಾವ ಭಾವನೆ ತಾಳಿದ್ದ ಎಂಬುದನ್ನು ನಾವು ಆಲೋಚನೆ ಮಾಡಬೇಕು. ಎರಡು ಸಂದರ್ಭಗಳಲ್ಲಿ ನಾವು ಇದನ್ನು ತಿಳ್ಕೊಳ್ಳಿಕ್ಕೆ ಸಾಧ್ಯ ಇದೆ. ಭಗವದ್ಗೀತೆಯ ಉಪಸಂಹಾರದಲ್ಲಿ ಪ್ರಸ್ತುತವಾಗಿರತಕ್ಕಂತಹ ಫಲಶ್ರುತಿ ಹಾಗೂ ಭಗವದ್ಗೀತೆಯನ್ನು ಮತ್ತೊಮ್ಮೆ ಉಪದೇಶ ಮಾಡಬೇಕು ಅಂತ ಅರ್ಜುನ ಪ್ರಾರ್ಥಿಸಿಕೊಂಡಂತಹ ಒಂದು ಪ್ರಸಂಗದಲ್ಲಿ, ಈ ಎರಡು ಸಂದರ್ಭಗಳಲ್ಲಿ ಕೃಷ್ಣನಿಗೆ ಭಗವದ್ಗೀತೆ ಎಷ್ಟು ಪ್ರಿಯವಾಗಿತ್ತು ಎಂಬುದನ್ನು ನಾವು ತಿಳ್ಕೊಳ್ಬಹುದು. ಈ 5 ಶ್ಲೋಕಗಳ ಫಲಶ್ರುತಿಯಲ್ಲಿ ಶ್ರೀಕೃಷ್ಣ ಭಗವದ್ಗೀತೆಯ ಮಹತ್ವವನ್ನು ಉದ್ಘೋಷಣೆ ಮಾಡಿದ್ದಾನೆ. ಭಗವದ್ಗೀತೆಯನ್ನ ಯಾರಿಗೆ ಉಪದೇಶ ನೀಡಬಾರದು, ಭಗವದ್ಭಕ್ತರಲ್ಲಿ ಉಪದೇಶ ನೀಡಿದಲ್ಲಿ ಅದರ ಫಲ ಏನು, ಅದು ತನಗೆ ಎಷ್ಟು ಪ್ರಿಯ, ಭಗವದ್ಗೀತೆಯ ಅಧ್ಯಯನ ತನಗೆ ಎಷ್ಟು ಪ್ರಿಯ, ಅದರ ಶ್ರವಣದ ಫಲ ಏನು ಎಂಬುದರ ಬಗ್ಗೆ ಮಾಹಿತಿಯನ್ನು ನೀಡುವ ಮೂಲಕವಾಗಿ ಭಗವದ್ಗೀತೆಯ ಮಹತ್ವವನ್ನು ಇಲ್ಲಿ ಸಾರಿದ್ದಾನೆ. ತಪಸ್ಸು ಇಲ್ಲದವನಿಗೆ, ಭಕ್ತಿ ಇಲ್ಲದವನಿಗೆ, ಗುರು ಶುಶ್ರೂಷೆಯನ್ನ ಮಾಡದವನಿಗೆ, ಗೀತಾ ಪ್ರತಿಪಾದ್ಯ ಭಗವಂತನ ಬಗ್ಗೆ ಅಸೂಯೆಯನ್ನು ಪಡುವವನಿಗೆ ಗೀತೆಯನ್ನ ಉಪದೇಶ ಮಾಡಬಾರದು. ಗೀತೆಯ ಹೃದಯವನ್ನ ಆಸ್ವಾದಿಸಲು ಬೇಕಾಗಿರತಕ್ಕಂತಹ ಯಾವ ಅರ್ಹತೆ ಇದೆಯೋ ಆ ಅರ್ಹತೆ ಇಲ್ಲದವರಿಗೆ ಗೀತೋಪದೇಶ ಮಾಡಿದರೆ ಅದು ಅಪಮೌಲ್ಯಕ್ಕೆ ಒಳಗಾಗತಕ್ಕಂತಹ ಅಪಾಯ ಇದೆ ಎಂಬುದು ಶ್ರೀಕೃಷ್ಣನ ಅಭಿಪ್ರಾಯವಾಗಿದೆ. ಇದಕ್ಕೆ ವಿಪರೀತವಾಗಿ ತನ್ನ ಭಕ್ತರಿಗೆ ಈ ರಹಸ್ಯ ಉಪದೇಶವನ್ನ ನೀಡಿದವನಿಗೆ ತನ್ನ ಸಾನ್ನಿಧ್ಯವೇ ದೊರಕ್ತದೆ ಅಂತ ಅವ ತನಗೆ ಅತ್ಯಂತ ಪ್ರೀತಿಪಾತ್ರನಾದವನು, ಅಂಥವನಿಗಿಂತ ಪ್ರೀತಿಪಾತ್ರನಾದವನು ಮತ್ತೊಬ್ಬನಿಲ್ಲ ಎನ್ನುವಷ್ಟು ತನಗೆ ತನ್ನ ಪ್ರೀತಿಗೆ ಪಾತ್ರನಾಗ್ತಾನೆ ಅಂತ ಹೇಳೋ ಮೂಲಕವಾಗಿ, ಗೀತೋಪದೇಶದ ಫಲವನ್ನು ಸಾರುವ ಮೂಲಕವಾಗಿ ಗೀತೆಯ ಮಹತ್ವವನ್ನು ಶ್ರೀಕೃಷ್ಣ ಪ್ರತಿಪಾದನೆ ಮಾಡಿದ್ದಾನೆ. ಈ ಗೀತೆ ಕೃಷ್ಣ ಅರ್ಜುನ ಸಂವಾದ ರೂಪದಲ್ಲಿ ಮೂಡಿ ಬಂದಿರುವಂಥದ್ದು. ಇದರ ಅಧ್ಯಯನವನ್ನ ಜ್ಞಾನಯಜ್ಞ ಅಂತಲೇ ಕೃಷ್ಣ ಉಲ್ಲೇಖ ಮಾಡ್ತಾನೆ. ಆದ್ದರಿಂದ ತಾನೂ ಸಹ ತುಂಬಾ ಇಷ್ಟನಾಗ್ತೇನೆ ಅಂತ ಅವ ಗೀತೆಯನ್ನು ಪ್ರಶಂಸೆ ಮಾಡ್ತಾನೆ. ಯಾರು ಈ ಗೀತೆಯನ್ನು ಶ್ರದ್ಧಾಪೂರ್ವಕವಾಗಿ ಶ್ರವಣ ಮಾಡಿ ಪಾಪದಿಂದ ಬಿಡುಗಡೆಯನ್ನ ಹೊಂದಿ ಶುಭ ಲೋಕಗಳನ್ನ ಹೊಂತಾರೋ ಅಂಥವರಿಗೆ ಗೀತೆಯನ್ನು ಉಪದೇಶ ಮಾಡಬೇಕು. ಈ ಗೀತೆಯ ಶ್ರದ್ಧಾಪೂರ್ವಕವಾಗಿರತಕ್ಕಂತಹ ಶ್ರವಣ ಅದು ನಮ್ಮ ಎಲ್ಲ ಪಾಪಗಳಿಂದ ಬಿಡುಗಡೆ ಮಾಡಿ ಶುಭ ಲೋಕಗಳ ಪ್ರಾಪ್ತಿಗೆ ಪ್ರಯೋಜಕವಾಗುತ್ತೆ. ಆದ್ದರಿಂದಲೂ ಗೀತೆಯ ಅಧ್ಯಯನ, ಗೀತೆಯ ಶ್ರವಣ ಮಾಡಬೇಕು ಅಂತ ಗೀತೆಯನ್ನು ಪ್ರಶಂಸೆ ಮಾಡ್ತಾನೆ. ಸಹಿ ಧರ್ಮ ಸುಪರ್ಯಾಪ್ತಃ ಬ್ರಹ್ಮಣ ಪದವೇದನೆ ನ ಶಕ್ಯಂ ತನ್ಮಯಾ ಭೂಯಃ ತಥಾ ವಸ್ತುಂ ತಥಾ ವಕ್ತುಂ ಅಶೇಷತಃ. ಭಗವದ್ಗೀತೆ ಭಗವಂತನಿಗೆ ಪ್ರೀತಿಪಾತ್ರವಾಗತಕ್ಕಂತಹ ಧರ್ಮವನ್ನು ಪ್ರತಿಪಾದನೆ ಮಾಡ್ತಾ ಇದೆ. ಅದಕ್ಕೆ ನಿವೃತ್ತ ಧರ್ಮ ಅಂತ ಹೇಳ್ತಾರೆ. ಅದು ಪರಬ್ರಹ್ಮನನ್ನ ಹೊಂದಲಿಕ್ಕೆ, ಅಂದರೆ ಪರಬ್ರಹ್ಮನ ಸ್ವರೂಪವನ್ನು ತಿಳಿಲಿಕ್ಕೆ ಹಾಗೂ ಅವನನ್ನು ಹೊಂದಲಿಕ್ಕೆ, ಮೋಕ್ಷದಲ್ಲಿ ಸುಖಾಶಯವನ್ನು ಹೊಂದಲಿಕ್ಕೆ ಪರಿಪೂರ್ಣವಾಗಿರತಕ್ಕಂತಹ ಸಾಧನ ಆ ನಿವೃತ್ತ ಧರ್ಮ. ಅಂತಹ ನಿವೃತ್ತ ಧರ್ಮ ಪರಮಾತ್ಮನಿಗೆ ಅತ್ಯಂತ ಪ್ರೀತಿಪಾತ್ರವಾಗಿರುವಂಥದ್ದು. ಅಂತಹ ನಿವೃತ್ತ ಧರ್ಮವನ್ನ ಈ ಭಗವದ್ಗೀತೆ ಪ್ರತಿಪಾದನೆ ಮಾಡಿದೆ. ಅಂತಹ ಧರ್ಮದ ಪ್ರತಿಪಾದನೆಯನ್ನ ಮಾಡಿದಂತಹ ಗೀತೆಯನ್ನ ಸಮಗ್ರವಾಗಿ ನಿನಗೆ ಉಪದೇಶ ಮಾಡಲಿಕ್ಕೆ ನನಗೆ ಶಕ್ತಿ ಇಲ್ಲ. ನಶಕ್ಯಂ ತನ್ಮಯ ಭೂಯಃ ತಥಾ ವಕ್ತುಮಶೇಷತಃ. ಆ ಒಂದು ಧರ್ಮದ ಪ್ರತಿಪಾದನೆಯನ್ನ ಸಮಗ್ರವಾಗಿ ನನಗೆ ಉಪದೇಶ ಮಾಡಲಿಕ್ಕೆ ಶಕ್ತಿ ಇಲ್ಲ ಅಂತ ಹೇಳ್ತಾ, ಪರಂ ಹಿ ಬ್ರಹ್ಮ ಕಥಿತಂ ಯೋಗಯುಕ್ತೇನ ತನ್ಮಯ ಇತಿಹಾಸಂಚವಾಮಿ ತಸ್ಮಿನ್ ಅರ್ಥ ಪುರಾತನಂ. ನನ್ನ ಸ್ವರೂಪ ಸಾಮರ್ಥ್ಯದಿಂದ ಪರಬ್ರಹ್ಮನ ಬಗ್ಗೆ ಉಪದೇಶವನ್ನು ನೀಡಿದ್ದೇನೆ. ಆಗ ಉಪದೇಶಿರತಕ್ಕಂತಹ ತತ್ವಗಳ ವಿಷಯದಲ್ಲಿ ಮುಂದೆ ಪ್ರಾಚೀನ ಇತಿಹಾಸವನ್ನ ನಾನು ಪ್ರಸ್ತುತಪಡಿಸ್ತೇನೆ ಅಂತ ಹೇಳ್ತಾ ಕೃಷ್ಣ ನಮಗೊಂದು ಎಚ್ಚರಿಕೆ ಕೊಡ್ತಾ ಇದ್ದಾನೆ. ಅರ್ಜುನ ಕೃಷ್ಣ ಮಾಡಿದ ಉಪದೇಶವನ್ನು ಮರೆತು ಬಿಟ್ಟಿದ್ದಾನೆ. ಮರೆತಂತಹ ಅರ್ಜುನನ ಬಗ್ಗೆ ಅಸಮಾಧಾನವನ್ನ ವ್ಯಕ್ತಪಡಿಸುವ ಮೂಲಕವಾಗಿ ಕೃಷ್ಣ ನಮಗೊಂದು ಎಚ್ಚರಿಕೆ ಕೊಡ್ತಾ ಇದ್ದಾನೆ. ಒಂದು ನಮಗೆ ಕೊಡ್ತಕ್ಕಂತಹ ಎಚ್ಚರಿಕೆ, ಮತ್ತೊಂದು ಗೀತೋಪದೇಶದ ಮಹತ್ವ ಎಷ್ಟು ಎಂಬುದು ಸೂಚಿಸ್ತಾ ಇದ್ದಾನೆ. ಈ ಗೀತೆಯ ಸಂದೇಶವನ್ನು ತಿಳಿಯದೆ, ತಿಳಿದರೂ ನೆನಪಿಟ್ಟುಕೊಳ್ಳದೆ ಇರತಕ್ಕಂತಹ ವ್ಯಕ್ತಿಗಳ ಬಗ್ಗೆ ನನಗೆ ಸಮಾಧಾನ ಇಲ್ಲ. ಆದ್ದರಿಂದ ಪರಮಾತ್ಮನಿಗೆ ಪ್ರಿಯವಾಗಬೇಕಾದರೆ ಅವನ ಉಪದೇಶವನ್ನ, ಅವನ ಸಂದೇಶವನ್ನು ತಿಳಿದುಕೊಂಡು ಅದನ್ನು ಚೆನ್ನಾಗಿ ನೆನಪಿಟ್ಟುಕೊಳ್ಬೇಕು. ಇಲ್ಲದೆ ಹೋದರೆ ಅವನಿಗೆ ಅಸಮಾಧಾನ ಆಗತ್ತೆ ಎಂಬ ವಿಚಾರವನ್ನ ಭಗವದ್ಗೀತೆಯ ಉಪಸಂಹಾರ ಸಂದರ್ಭದಲ್ಲಿ, ಅನುಗೀತೆಯ ಉಪಕ್ರಮದ ಸಂದರ್ಭದಲ್ಲಿ ಶ್ರೀಕೃಷ್ಣ ಗೀತೆ ಬಗ್ಗೆ ಹೇಳತಕ್ಕಂತಹ ಮಾತುಗಳನ್ನು ನಾವು ಗಮನಿಸಿದಾಗ ಕೃಷ್ಣನಿಗೆ ತುಂಬಾ ಪ್ರೀತಿ ಪಾತ್ರವಾದ್ದು ಯಾವುದು ಅಂದರೆ ಭಗವದ್ಗೀತೆ ಅವನಿಗೆ ಅತ್ಯಂತ ಪ್ರೀತಿ ಪಾತ್ರವಾಗಿರುವಂಥದ್ದು. ಆದ್ದರಿಂದ ಅವನಿಗೆ ಅತ್ಯಂತ ಪ್ರೀತಿ ಪಾತ್ರವಾಗಿರತಕ್ಕಂತಹ ಗೀತೆಯ ಶ್ರವಣಾದಿಗಳನ್ನು ನಾವು ನಡೆಸಬೇಕು. ಅಂತಹ ಗೀತೆಯ ಶ್ರವಣಾದಿಗಳನ್ನು ಯಾರು ನಡೆಸುವುದಿಲ್ಲವೋ ಅವರ ಬಗ್ಗೆ ಅವನಿಗೆ ತೀವ್ರ ಅಸಮಾಧಾನ ಇರ್ತದೆ. ಅದರಿಂದ ಆ ಭಗವಂತನ ಸಾನ್ನಿಧ್ಯದ ಪ್ರಾಪ್ತಿಗೋಸ್ಕರವಾಗಿ, ಭಗವಂತನ ಅನುಗ್ರಹಕ್ಕೋಸ್ಕರವಾಗಿ ಗೀತಾಧ್ಯಯನ, ಗೀತಾ ಶ್ರವಣ ಹಾಗೂ ಯೋಗ್ಯರಿಗೆ ಗೀತೆಯನ್ನು ಉಪದೇಶ ಮಾಡುವಂಥದ್ದು, ಇವು ಆ ಭಗವಂತನ ಸಾನ್ನಿಧ್ಯದ ಪ್ರಾಪ್ತಿಗೆ ಇರತಕ್ಕಂತಹ ಸಾಧನೆಗಳು. ಈ ಭಗವದ್ಗೀತೆಯಲ್ಲಿ ಈ ನಿವೃತ್ತ ಧರ್ಮ, ಆ ಪರಬ್ರಹ್ಮನ ಸ್ವರೂಪ ಮತ್ತು ಎಲ್ಲ ಶಾಸ್ತ್ರಗಳ ಸಾರ, ಇವೆಲ್ಲವುಗಳ ಪ್ರತಿಪಾದನೆ ಭಗವದ್ಗೀತೆಯಲ್ಲಿ ನಡೆದಿದೆ ಎಂಬುದನ್ನು ಕೃಷ್ಣನ ಈ ಮಾತು ನಮಗೆ ಸೂಚಿಸ್ತಾ ಇದೆ. ಆದ್ದರಿಂದ ಇದನ್ನು ಗಮನಿಸಿ ನಾವು ಗೀತಾಧ್ಯಯನಕ್ಕೆ ತುಂಬ ಪ್ರಾಶಸ್ತ್ಯವನ್ನು ನೀಡಬೇಕಾಗತ್ತೆ. ಅನೇಕ ವಿಚಾರಗಳು ಬರ್ತವೆ, ಇವುಗಳನ್ನು ಸರಿಯಾಗಿ ತಿಳಿದುಕೊಳ್ಳಬೇಕು, ಮರೀಬಾರದು. ಮರೆತರೆ ಕೃಷ್ಣನಿಗೆ ಅಸಮಾಧಾನ ಆಗತ್ತೆ. ಆದ್ದರಿಂದ ಕೃಷ್ಣ ಗೀತೆಯಲ್ಲಿ ಹೇಳಿರ್ತಕ್ಕಂತಹ ಏನು ವೈಷ್ಣವ ಧರ್ಮ ಇದೆ, ಅದನ್ನು ಸರಿಯಾಗಿ ತಿಳಿದುಕೊಂಡು ಅದನ್ನು ಮರೆಯದೆ ಅದನ್ನು ಅನುಷ್ಠಾನ ಮಾಡಬೇಕು. ಕೃಷ್ಣ ಹೇಳ್ತಾ, ಈ ಕಾರಣದಿಂದಾಗಿ ನನಗೆ ಭಗವದ್ಗೀತೆ ತುಂಬ ಪ್ರೀತಿಪಾತ್ರವಾಗಿದೆ ಎಂಬುದನ್ನು ಅನುಗೀತೆಯಲ್ಲಿ ಹೇಳ್ತಾನೆ ಅಂತ ಹೇಳ್ತಾ ಈ ಒಂದು ಉಪನ್ಯಾಸವನ್ನು ಸಮಾಪ್ತಿಗೊಳಿಸ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು. ಧನ್ಯವಾದಗಳು.